Hi everyone, welcome back to my channel. So friends, ನಾನು ಹಿಂದಿನ ವಿಡಿಯೋದಲ್ಲಿ ನವರಾತ್ರಿ ಪೂಜೆಯನ್ನು ಹೇಗೆ ಆಚರಣೆ ಮಾಡಬೇಕು, ಆ ಪೂಜೆಯನ್ನು ಮಾಡೋದ್ರಿಂದ ನಮಗೆ ಯಾವ ರೀತಿ ಸಹಾಯ ಆಗುತ್ತೆ, ಯಾವ ಸಿದ್ಧಿ ಆಗುತ್ತೆ ಅನ್ನೋದ್ರ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಟ್ಟೆ. ಆ ವಿಡಿಯೋನ ಯಾರ್ಯಾರು ನೋಡಿಲ್ಲ, ದಯವಿಟ್ಟು ಒಂದು ಸಾರಿ ಹೋಗಿ ನೀವು ವಾಚ್ ಮಾಡಿ. ಸೊ ನಾನು ಈ ದಿನ ಒಂಬತ್ತು ದಿನ ನವದುರ್ಗೆಯರು ಅಂದರೆ ದುರ್ಗಾದೇವಿ ಒಂಬತ್ತು ಅವತಾರಗಳನ್ನು ಹೊತ್ತು ಬರ್ತಾಳಲ್ವ, ಒಂಬತ್ತು ದಿನನೂ ಒಂಬತ್ತು ತರಹದ ನೈವೇದ್ಯಗಳನ್ನು ಅರ್ಪಿಸಬೇಕು. ಯಾವ ರೀತಿಯ ನೈವೇದ್ಯವನ್ನು ಮಾಡೋದ್ರಿಂದ ಆ ದೇವಿಗೆ ಇಷ್ಟ ಆಗುತ್ತೆ ಅನ್ನೋದ್ರ ಬಗ್ಗೆ ನಾನು ಈ ದಿನ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ದುರ್ಗಾದೇವಿಯ ಒಂಬತ್ತು ರೂಪಗಳನ್ನು ಪೂಜಿಸಲು ಶಾರದೆಯ ನವರಾತ್ರಿಯನ್ನು ಅತ್ಯುತ್ತಮ ಸಮಯ ಅಂತ ನಾವು ಪರಿಗಣಿಸ್ತೀವಿ. ನವರಾತ್ರಿಯ ಒಂಬತ್ತು ದಿನವೂ ದುರ್ಗಾದೇವಿ ತನ್ನ ಭಕ್ತರೊಂದಿಗೆ ಭೂಮಿಯ ಮೇಲೆ ನೆಲೆಸ್ತಾಳೆ ಅನ್ನೋ ಒಂದು ನಂಬಿಕೆ ಇದೆ. ಈ ಸಮಯದಲ್ಲಿ ನಾವು ಶುದ್ಧ ಮನಸ್ಸಿನಿಂದ ದುರ್ಗಾದೇವಿಯನ್ನ ಪೂಜಿಸೋದ್ರಿಂದ.